Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾಕ್ಷಸಿಯರ ಮಾತನ್ನು ತಿರಸ್ಕರಿಸುತ್ತಾ ಸೀತಾದೇವಿಯು ಶೋಕ ಸಂತಪ್ತಳಾಗಿ ವಿಲಪಿಸಿದುದು ಎಂಬ 25ನೆಯ ಸರ್ಗಕ್ಕೆ ಸ್ವಾಗತ. ತಥಾ ತಾಸಾಂ ವದಂತೀನಾಂ ಪರುಷಂ ದಾರುಣಂ ಬಹು ರಾಕ್ಷಸೀ ನಾಮ ಸೌಮಾನ್ಯಾನಾಂ ರುರೋದ ಜನಕಾತ್ಮಜ. ಭಯಂಕರ ರೂಪಿಣಿಯರಾದ ಆ ರಾಕ್ಷಸಿಯರ ಕಠಿಣವೋ ಮತ್ತು ಅತಿ ದಾರುಣವೋ ಆಗಿದ್ದ ಮಾತುಗಳನ್ನು ಕೇಳಿ ಸೀತಾದೇವಿಯು ಅಳತೊಡಗಿದಳು. ಭಯಗ್ರಸ್ತಳಾಗಿದ್ದ ಆದರೂ ದೃಢಚಿತ್ತಳಾಗಿದ್ದ ಅವಳು ಕಣ್ಣೀರಿಡುತ್ತಿದ್ದುದರಿಂದ ಗದ್ಗದವಾದ ಸ್ವರದಿಂದ ಕೂಡಿದ ಈ ಮಾತನ್ನು ಹೇಳಿದಳು. ರಾಕ್ಷಸ ಸ್ತ್ರೀಯರೇ, ಮನುಷ್ಯ ಸ್ತ್ರೀಯು ರಾಕ್ಷಸನ ಭಾರ್ಯೆಯಾಗಲು ಖಂಡಿತವಾಗಿಯೂ ಯೋಗ್ಯಳಲ್ಲ. ಆದುದರಿಂದ ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ಳುವುದಿಲ್ಲ. ನೀವು ಬಯಸುವುದಾದರೆ ಎಲ್ಲರೂ ನನ್ನನ್ನು ತಿಂದು ಹಾಕಿರಿ. ಆ ಸಮಯದಲ್ಲಿ ದೇವಕನ್ಯೆಯಂತೆಯೇ ಇದ್ದ ಸೀತಾದೇವಿಯು ರಾಕ್ಷಸಿಯರ ಮಧ್ಯದಲ್ಲಿ ಶೋಕ ಪೀಡಿತಳಾಗಿದ್ದಳು. ರಾವಣನು ಭಯಪಡಿಸಿ ಹೋಗಿದ್ದನು. ಅದರಿಂದಾಗಿ ಅವಳು ಬಹಳವಾಗಿ ಆತಂಕಗೊಂಡಿದ್ದಳು. ಅವಳಿಗೆ ಸುಖವೆಂಬುದೇ ಇರಲಿಲ್ಲ. ಭಯದಿಂದ ಕ್ಷಣ ಕ್ಷಣಕ್ಕೂ ನಡುಗುತ್ತಿದ್ದಳು. ಅಂಗಾಂಗಗಳೆಲ್ಲವನ್ನೂ ಶರೀರದೊಳಕ್ಕೆ ಸೆಳೆದುಕೊಳ್ಳುತ್ತಿರುವಳು ಎಂಬಂತೆ ಕಾಣುತ್ತಿದ್ದಳು. ಅರಣ್ಯದಲ್ಲಿ ಗುಂಪಿನಿಂದ ತಪ್ಪಿಸಿಕೊಂಡು ತೋಳಗಳಿಗೆ ಸಿಕ್ಕಿ ಪೀಡಿಸಲ್ಪಡುವ ಹೆಣ್ಣು ಜಿಂಕೆಯಂತೆಯೇ ಸೀತೆಯ ಆಗಿನ ಸ್ಥಿತಿಯಾಗಿದ್ದಿತು. ಅವಳ ಮನಸ್ಸು ಗಂಡನನ್ನು ಸೇರಬೇಕೆಂದಿದ್ದ ಆಸೆಯಿಂದ ಭಗ್ನವಾಗಿ ಹೋಗಿದ್ದಿತು. ವಿಶಾಲವಾಗಿದ್ದ ಮತ್ತು ಪುಷ್ಪಭರಿತವಾಗಿದ್ದ ವೃಕ್ಷದ ರೆಂಬೆಯನ್ನು ಹಿಡಿದು ಶೋಕಾಭಿಭೂತೆಯಾಗಿ ಗಂಡನನ್ನೇ ಚಿಂತಿಸುತ್ತಾ ನಿಂತಿದ್ದಳು. ಧಾರಾಕಾರವಾದ ಕಣ್ಣೀರಿನಿಂದ ಅವಳ ಪುಷ್ಟವಾಗಿದ್ದ ಸ್ತನಗಳು ತೊಯ್ದು ಹೋಗಿದ್ದವು. ಎಷ್ಟೇ ಚಿಂತಿಸಿದರು ಆ ಸಮಯದಲ್ಲಿ ಸೀತೆಯು ತನ್ನ ಕಷ್ಟಕ್ಕೆ ಕಡೆ ಯಾವಾಗ ಎಂಬುದನ್ನು ಅರಿಯಲಿಲ್ಲ. ಬಿರುಗಾಳಿಯು ಬೀಸುತ್ತಿರುವಾಗ ಬಾಳೆಯ ಗಿಡವು ತೂರಾಡುತ್ತಾ ಕೆಳಕ್ಕೆ ಬೀಳುವಂತೆ ನಡುಗುತ್ತಾ ಕೆಳಕ್ಕೆ ಬಿದ್ದು ಬಿಟ್ಟಳು. ರಾಕ್ಷಸಿಯರ ಭಯದಿಂದಾಗಿ ಅವಳ ಮುಖವು ಬಹಳವಾಗಿ ಬಾಡಿ ಹೋಗಿದ್ದಿತು. ಉದ್ದವಾಗಿಯೂ ಮತ್ತು ದಪ್ಪವಾಗಿಯೂ ಇದ್ದ ಗಡಗಡನೆ ನಡುಗುತ್ತಿದ್ದ ಸೀತಾದೇವಿಯ ಕೇಶರಾಶಿಯು ಅಲ್ಲಾಡುತ್ತಿದ್ದು ಡೊಂಕು ಡೊಂಕಾಗಿ ಹರಿದು ಹೋಗುತ್ತಿರುವ ಹೆಣ್ಣು ಸರ್ಪದಂತೆಯೇ ಕಾಣುತ್ತಿದ್ದಿತು. ದುಃಖ ಪೀಡಿತಳಾಗಿದ್ದ, ಶೋಕದಿಂದ ಬುದ್ಧಿಗೆಟ್ಟಿದ್ದ ವೈದೇಹಿಯು ನಿಟ್ಟುಸಿರು ಬಿಡುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ಕೆಲವೊಮ್ಮೆ ಗಟ್ಟಿಯಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಹಾಗವಳು ವಿಲಪಿಸುತ್ತಿದ್ದಾಗ ಒಮ್ಮೆ ಅಯ್ಯೋ ರಾಮ ಎನ್ನುವಳು, ಮತ್ತೊಮ್ಮೆ ಹಾ ಲಕ್ಷ್ಮಣ ಎನ್ನುವಳು. ಅಯ್ಯೋ ಅತ್ತೆ ಕೌಸಲ್ಯೆ, ನನ್ನ ಸ್ಥಿತಿಯು ಹೀಗಾಯಿತಲ್ಲವೇ ಎಂದು ಹಲುಬುವಳು. ಹಾ ಸುಮಿತ್ರೆ ಎಂದೆನ್ನುತ್ತಾ ಗೋಳಾಡುವಳು.
ಲೋಕಪ್ರವಾದ ಸತ್ಯೋಯಂ ಪಂಡಿತೈ ಸಮುದಾಹೃತಃ ಅಕಾಲೇ ದುರ್ಲಭೋ ಮೃತ್ಯು ಸ್ತ್ರೀಯಾ ವಾ ಪುರುಷಸ್ಯ ವಾ. ಸ್ತ್ರೀಗಾಗಲಿ ಪುರುಷನಿಗಾಗಲಿ ಅಕಾಲದಲ್ಲಿ ಮರಣವು ಸಂಭವಿಸುವುದಿಲ್ಲ ಎಂದು ವಿದ್ವಾಂಸರು ಉದಾಹರಿಸುವ ಮತ್ತು ಲೋಕದ ಜನರು ಆಡಿಕೊಳ್ಳುವ ಈ ಮಾತು ಸತ್ಯವಾಗಿಯೇ ಇದೆ. ಈ ಗಾದೆಗೆ ಇಂದು ನಾನೇ ಸಾಕ್ಷಿಯಾಗಿದ್ದೇನೆ. ಕ್ರೂರಿಗಳಾದ ರಾಕ್ಷಸಿಯರು ನನ್ನನ್ನು ಸತತವಾಗಿ ಪೀಡಿಸುತ್ತಲೇ ಇದ್ದಾರೆ. ಪ್ರಾಣ ಸಮಾನನಾದ ಶ್ರೀರಾಮನಿಂದಲೂ ನಾನು ಅಗಲಿದ್ದೇನೆ. ಆದರೂ ನಾನು ಅಲ್ಪ ಕಾಲವಾದರೂ ಜೀವಿಸಿಯೇ ಇದ್ದೇನೆ. ಸಾಮಗ್ರಿಗಳಿಂದ ತುಂಬಿರುವ ಹಡಗು ಸಮುದ್ರದ ಮಧ್ಯದಲ್ಲಿ ಬಿರುಗಾಳಿಯ ಬಡಿತದಿಂದ ನಷ್ಟವಾಗಿ ಹೋಗುವಂತೆ ಅತ್ಯಲ್ಪ ಕಾಲದಲ್ಲಿಯೇ ಶೋಕದಿಂದ ವಿನಾಶವನ್ನು ಹೊಂದುತ್ತೇನೆ. ರಾಕ್ಷಸಿಯರ ಅಧೀನದಲ್ಲಿರುವ ನಾನು ಅಂತಹ ಮಹಾಮಹಿಮನಾದ ಪತಿಯನ್ನು ಕಾಣದೆ ಅಲೆಗಳ ಬಡಿತಗಳಿಂದ ದಡವು ಕೊಚ್ಚು ಹೋಗುವಂತೆ ಆ ಪತಿ ವಿರಹ ಶೋಕದಿಂದಲೇ ಕಾಲಾನುಕ್ರಮವಾಗಿ ವಿನಾಶ ಹೊಂದುತ್ತೇನೆ. ಪದ್ಮ ತಂ ಪದ್ಮದಲಪತ್ರಾಕ್ಷಂ ಸಿಂಹ ವಿಕ್ರಾಂತ ಗಾಮಿನಂ ಧನ್ಯ ಪಶ್ಯಂತಿ ಯೇನಾಥಂ ಕೃತಜ್ಞಂ ಪ್ರಿಯವಾದಿನಂ. ಅರಳಿದ ತಾವರೆಯಂತೆ ವಿಶಾಲಾಕ್ಷನಾದ, ಸಿಂಹದ ನಡಿಗೆಯಂತೆ ಗಂಭೀರವಾದ ನಡಿಗೆಯುಳ್ಳ, ಮಾಡಿದ ಸಣ್ಣ ಉಪಕಾರವನ್ನು ಸ್ಮರಿಸುವ ಪ್ರಿಯ ಭಾಷೆಯಾದ ಆ ಶ್ರೀರಾಮನನ್ನು ಯಾರು ನೋಡುವರೋ ಅವರೇ ಧನ್ಯರು. ಆತ್ಮವಿದನಾದ ಶ್ರೀರಾಮನಿಲ್ಲದ ನನ್ನ ಜೀವಿತವು ತೀಕ್ಷ್ಣವಾದ ವಿಷವನ್ನು ಕುಡಿದವನ ಜೀವಿತದಂತೆ ಕ್ಷಣಿಕವಾದುದು, ಹೆಚ್ಚು ಕಾಲ ಉಳಿಯುವುದಿಲ್ಲ. ಕೀದೃಶಂತು ಮಹಾಪಾಪಂ ಪುರಾ ಜನ್ಮಾಂತರೇ ಕೃತಂ ಏನೇದಂ ಪ್ರಾಪ್ಯತೆ ದುಃಖಂ ಮಯಾ ಘೋರಂ ಸುಧಾರುಣಂ. ನಾನು ನನ್ನ ಹಿಂದಿನ ಜನ್ಮದಲ್ಲಿ ಎಂತಹ ಮಹಾ ಪಾಪ ಕಾರ್ಯವನ್ನು ಮಾಡಿದ್ದೆನೋ ಅದರಿಂದಲೇ ಸುದಾರುಣವಾದ ಈ ಮಹಾ ದುಃಖವು ನನಗೆ ಪ್ರಾಪ್ತವಾಗಿದೆ. ರಾಕ್ಷಸಿಯರ ರಕ್ಷಣೆ ಎಂಬ ಬಂಧನಕ್ಕೆ ಸಿಕ್ಕಿರುವ ನಾನು ಖಂಡಿತವಾಗಿಯೂ ಶ್ರೀರಾಮನನ್ನು ಹೊಂದಲಾರೆನು. ಇಂತಹ ಮಹಾವೀರನ ಶೋಕದಿಂದ ಸಂಕಟ ಪಡುತ್ತಿರುವ ನನಗೆ ಜೀವಿಸಿರಲು ಇಚ್ಛೆಯಿಲ್ಲ. ಆದರೆ ಸ್ವೇಚ್ಛೆಯಿಂದ ಈ ಜೀವಿತವನ್ನು ಪರಿತ್ಯಜಿಸಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಇಂತಹ ಮನುಷ್ಯತ್ವಕ್ಕೂ ಸ್ವೇಚ್ಛೆಯಿಂದ ಜೀವಿತವನ್ನು ಕಡೆಗಾಣಿಸಲಾಗದ ಪರಾಧೀನತೆಗೂ ಧಿಕ್ಕಾರವಿರಲಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 25ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.